ಕುಡ್ಲೂರು ಗ್ರಾಮದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಆಚರಣೆ. ಚನ್ನಪಟ್ಟಣ ತಾಲೂಕಿನ ಕುಡ್ಲೂರು ಗ್ರಾಮದಲ್ಲಿ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಪ್ರಭಾವಿ ಮುಖಂಡ ಕುಡ್ಲೂರು ದಿನೇಶ್ ನೇತೃತ್ವದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಭುವನೇಶ್ವರಿ ದೇವಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಸಿಹಿ ಹಂಚಿ ಕನ್ನಡಾಂಬೆಗೆ ಜೈಕಾರ ಹಾಕಿ ಮತ್ತು ವಿಶೇಷವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಮತ್ತು ಪೆನ್ ವಿತರಣೆ. ಅದ್ದೂರಿ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾಂಗ್ರೆಸ್ ಪ್ರಭಾವಿ ಮುಖಂಡ ಕುಡ್ಲೂರು ದಿನೇಶ್ ಮತ್ತು ಪ್ರದೀಪ್ ಕುಮಾರ್ ಅವರು ನೆರವೇರಿಸಿದರು. ಕಾಂಗ್ರೆಸ್ ಪ್ರಭಾವಿ ಮುಖಂಡ ಕುಡ್ಲೂರು ದಿನೇಶ್ ಮಾತನಾಡಿ, ಕನ್ನಡ ನಾಡು ನುಡಿ ಉಳಿಸಿ ಬೆಳೆಸುವ ಕೆಲಸ ಪ್ರತಿಯೊಬ್ಬ ಕನ್ನಡಿಗರು ಮಾಡಬೇಕು. ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚು ಪ್ರತಿಭಾವಂತರಾಗಿದ್ದು ಸಾಧನೆ ಮಾಡಲು ಹಲವು ಅವಕಾಶಗಳಿವೆ. ಅವುಗಳನ್ನು ಬಳಸಿಕೊಂಡು ಉತ್ತಮ ಸಾಧನೆ ಮಾಡಿ ಪಟ್ಟಣಕ್ಕೆ, ತಂದೆ ತಾಯಿ, ಕುಟುಂಬಕ್ಕೆ ಒಳ್ಳೆಯ ಕೀರ್ತಿ ತರಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಮತ್ತು ಕಾಂಗ್ರೆಸ್ ಪ್ರಭಾವಿ ಮುಖಂಡ ಕುಡ್ಲೂರು ದಿನೇಶ್, ಸಮಾಜ ಸೇವಕರಾದ ಪ್ರದೀಪ್ ಕುಮಾರ್, ಯುವ ಮುಖಂಡ ಕುಡ್ಲೂರು ಕಿರಣ್, ಚನ್ನೇಗೌಡರು, ಮಹದೇವ್, ಜಯರಾಮು, ಚಂದ್ರು, ಕಿರಣ್ ಮತ್ತು ಚಂದ್ರು ತಂಡದವರ ಯುವ ಮುಖಂಡರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ನಮ್ಮ ಕೂಡ್ಲೂರು ದಿನೇಶ್ ಕುಮಾರ್ ಅಂತಲೇ ಹೆಸರುವಾಸಿಯಾಗಿರುವ ನಮ್ಮ ದಿನೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಈ ಏನು ಕೂಡ್ಲೂರು ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷದಿಂದ ಏನು ಇಂಪ್ರೂವ್ಮೆಂಟ್ ಕಾಣದೇ ಇರೋ ಜನತೆ ಈಗ ಆರು ತಿಂಗಳಲ್ಲಿ ಎಂ ಪಿ ಚುನಾವಣೆ ಮುಖಾಂತರ ನಮಗೆ ದಿನೇಶ್ ಅಣ್ಣವ್ರು ಕೂಡ್ಲೂರಿಗೆ ಬಂದು ಕೂಡ್ಲೂರು ಜನ ಜೊತೆ ಬೆರೆತು ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಕೊಂಡು ಈಗ ಆಲ್ರೆಡಿ ತುಂಬ ಒಳ್ಳೆ ಕೆಲಸ ಆಲ್ರೆಡಿ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷದಿಂದ ಕೂಡ್ಲೂರಲ್ಲಿ ಒಂದು ಸ್ಮಶಾನ ಇರಲಿಲ್ಲ. ಆ ಸ್ಮಶಾನಕ್ಕೆ ಪೂರ್ತಿ ಅವರು ಸ್ವಂತ ಖರ್ಚಲ್ಲಿ ಮುನ್ನೂರು ಮುನ್ನೂರೈವತ್ತು ಲೋಡು ಮಣ್ಣೆಲ್ಲ ಹೊಡೆದು ಒಂದು ಸ್ಮಶಾನ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಮತ್ತು ಹಾಗೆ ನಮ್ಮ ಕೂಡ್ಲೂರಲ್ಲಿ ಅರಸು ಸಮುದಾಯ ಭವನಕ್ಕೆ ಎಂಬತ್ತು ಲಕ್ಷ ಅನುದಾನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಶಿವ್ ಸುರೇಶ್ ಅವರ ಆಶೀರ್ವಾದದೊಂದಿಗೆ ಅವರು ಎಂಬತ್ತು ಲಕ್ಷ ತಗೊಬಂದು ಅರಸು ಸಮುದಾಯ ಭವನಕ್ಕೆ ಎಂಬತ್ತು ಲಕ್ಷ ತಗೊಬಂದು ಪೂರ್ಣಗೊಳ್ತಾ ಇದೆ.
ಶಿವಕುಮಾರ್ ಸುರೇಶ್ ಅವರು.
ಈಗ ಆಲ್ರೆಡಿ ನೋಡಿ ಬೇಕಾದ್ರೆ ಫೋಟೋ ತೊಗೊಂಡು ಹೋಗ್ಬೋದು ಬೇಕಾದ್ರೆ ನೀವು. ಆಲ್ರೆಡಿ ಪ್ಲಾಸ್ಟಿಂಗ್ ಕಂಪ್ಲೀಟ್ ಆಗೋ ಮಟ್ಟಕ್ಕೆ ಬಂದಿದೆ. ಇನ್ನು ಕೆಲವೇ ಒಂದು ಎರಡು ಮೂರು ತಿಂಗಳಲ್ಲಿ ಚೌಟ್ರಿ ಓಪನ್ ಆಗೋ ಸಾಧ್ಯತೆಯೂ ಇದೆ. ಹಂಗಾಗಿ ತುಂಬ ಒಳ್ಳೆ ಕೆಲಸಗಳಾಗ್ತದೆ. ಹಿಂಗೆ ಕೂಡ್ಲೂರು ಕಾಲೋನಿಗೆ ಐದು ಕುಂಟೆ ಸ್ಮಶಾನಕ್ಕೆ ಜಾಗ ಇರಲಿಲ್ಲ. ಪಾಪ ಅವ್ರು ಕೇಳಿಕೊಂಡ್ರು, ಒಂದು ರುದ್ರಭೂಮಿ ಬೇಕು ನಮ್ಗೆ, ಅದೇ ಬೇಕಾ, ಅದೊಂದು ಸಹಕಾರ ಮಾಡಿಕೊಡಿ ಅಂತ. ಅವ್ರು ದಿನೇಶ್ ಅಣ್ಣವರು ಒಂದು ಆ ಕಡೆ ಈ ಕಡೆ ಒಂದು ಮಾತು ಒಂದು ನಿಮಿಷ ಯೋಚನೆ ಮಾಡದೇ ಇರೋಂಗೆ ಐದು ಕುಂಟೆನ ಆ ಸ್ಪಾಟಲ್ಲೇ ರೆಡಿ ಮಾಡಿಕೊಟ್ಟು ಐದು ಕುಂಟೆ ಸ್ಮಶಾನ ಆಲ್ರೆಡಿ ತೊಗೊಟ್ಬಿಟ್ಟಿದ್ದಾರೆ. ರಿಜಿಸ್ಟ್ರು ಇನ್ನೇನು ಆಗೋಗಿದೆ. ಹಾಗಾಗಿ ಇಂಥ ಒಳ್ಳೊಳ್ಳೆ ಅಭಿವೃದ್ಧಿ ಮಾಡೋ ನಾಯಕರು ನಮ್ಗೆ ಬೇಕಾಗಿತ್ತು, ಈಗ ಬಂದಿದ್ದಾರೆ. ನಾವು ಇನ್ನೂ ಸದುಪಯೋಗ ಚೆನ್ನಾಗಿ ಮಾಡ್ಕೋತೀವಿ, ಇನ್ನೂ ಅವ್ರಿಗೆ ಉನ್ನತ ಸ್ಥಾನ ನಾವು ಕೊಡ್ತೀವಿ, ಅವ್ನ ಇನ್ನೂ ಒಂದು ಬೇರೆ ಮಟ್ಟದಲ್ಲಿ ನಾವು ನೋಡ್ತೀವಿ ಕೆಲವು ಬತ್ ಮುಂಬರುವ ವರ್ಷಗಳಲ್ಲಿ ಅಂತ ಹೇಳ್ತಾ ಅಷ್ಟು ನನ್ನ ಮಾತು ಮುಗಿಸ್ತೀನಿ.
ತಮ್ಮ ಹೆಸರು ಸರ್?
ಕಿರಣ್ ಅಂತ.
ಸರ್, ಇವತ್ತು ದಿನೇಶಣ್ಣವರ ಜನ್ಮದಿನದ ಪ್ರಯುಕ್ತ ಇಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕಗಳನ್ನ ವಿತರಣೆ ಮಾಡ್ತಾಯಿದ್ದೀವಿ. ಹಾಗೂ ಸಾಯ ಇವತ್ತು ಸಂಜೆ ಎಲ್ಲ ಕೂಡ್ಲೂರಿನ ಗ್ರಾಮಸ್ಥರೆಲ್ಲ ಸೇರಿ ಆ ದಿನಾಚರಣೆ, ಹುಟ್ಟುಹಬ್ಬದ ದಿನಾಚರಣೆಯನ್ನು ಅದ್ಧೂರಿಯಿಂದ ಆಚರಣೆ ಮಾಡ್ತಾಯಿದ್ದೀವಿ ಸರ್.
ಇವತ್ತು ಮಕ್ಕಳುಗಳಿಗೆ ಪುಸ್ತಕ ಕೊಡೋ ಮೂಲಕ ಅವ್ರನ್ನ ಪ್ರೋತ್ಸಾಹ ಮಾಡಿದ್ದಾರೆ ಹೆಚ್ಚಿನಾಗಿ. ಮತ್ತು ಇವತ್ತು ಸರ್ಕಾರ ಈ ಶಾಲೆಗೆ ಏನು ಹೆಚ್ಚಿನ ಒತ್ತು ಕೊಟ್ಟಿದೆ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದ್ರ ಬಗ್ಗೆ ಅದ್ರ ಬಗ್ಗೆನೇ ಈಗ ಚರ್ಚೆ ಮಾಡ್ತಾಯಿದ್ವಿ. ಸರ್ಕಾರದಿಂದ ಅತಿ ಹೆಚ್ಚಿನ ಅನುದಾನವನ್ನು ತಂದು ನಮ್ಮ ಒಂದು ಶಾಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಸೇರಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ ಸರ್.
ನೂತನ ಶಾಸಕರಾಗಿ ಸಿ ಪಿ ಯೋಗೇಶ್ವರ್ ಆಯ್ಕೆಯಾಗಿದ್ದಾರೆ, ಅದ್ರ ಬಗ್ಗೆ ಏನು?
ಅವರು ಎಲ್ಲರಿಗೂ ಗೊತ್ತಿರೋಂಗೆ ನಿಮ್ಮ ನಿಮ್ಮ ನಮ್ಮ ಎಲ್ಲರ ನೆಚ್ಚಿನ ನಾಯಕರು. ಮುಂದೆ ಒಳ್ಳೆ ಒಳ್ಳೆಯ ಕೆಲಸಗಳನ್ನ ಮಾಡ್ತೀವಿ, ಮಾಡಿಸ್ಕೊಳ್ಳೋ ಮಾಡ್ತಾರೆ ಅನ್ನೋ ಒಂದು ಇದನ್ನು ನಾವು ಇಟ್ಕೊಂಡಿದ್ದೀವಿ ಸರ್.